ಹೇಳ.
ನನ್ನ ಹೆಸರು ಕುಸುಮ. ನಾನು ಗೌರ್ಮೆಂಟ್ ಪಿ ಯು ಕಾಲೇಜಲ್ಲಿ ಓದ್ತಿದ್ದೀನಿ. ನಮ್ಮ ಅಪ್ಪ ಕೂಲಿ ಕೆಲಸ ಮಾಡ್ತಾರೆ. ನಮ್ಮ ಅಪ್ಪಂದ್ರಲ್ಲಿ ನಂಗೆ ಏನು ಇಷ್ಟ ಅಂದರೆ ಒಂದೊಂದು
ತುಂಬ ನಿನ್ನನ್ನು ಪ್ರೀತಿ ಮಾಡ್ತಾರ, ಚೆನ್ನಾಗಿ ನೋಡ್ಕೋತಾರ.
ಸರ್
ಏನು ಕಾರಣ ನಿನ್ನನ್ನು ಅಷ್ಟು ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ?
ಸರ್ ರೀಸನ್ ಗೊತ್ತಿಲ್ಲ.
ಹ್ಮ್
ಒಟ್ನಲ್ಲಿ ನಮ್ಗೆ ತುಂಬ ಪ್ರೀತಿ ಮಾಡ್ತಾರೆ.
ಸರಿ, ನೀನ್ ತಂದೆಗೆ ರಿಟರ್ನ್ ಏನು ಕೊಡ್ತೀಯ?
ಸರ್, ನಾನು ಮುಂದೆ ದೊಡ್ಡವಳಾದ್ಮೇಲೆ ನಾನು ಒಂದು ಒಳ್ಳೆ ಕೆಲ್ಸಕ್ಕೆ ಸೇರ್ಕೊಂಡು ನಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು.
ಓಕೆ, ನಿಮ್ಮ ತಂದೆ ನನ್ನ ಮಗಳು ಚೆನ್ನಾಗಿ ಕೊನೆಯಲ್ಲಿ ನನ್ನ ನೋಡ್ಕೋತಾಳೆ ಅನ್ನೋದಕ್ಕೆ ಮಾತ್ರ ನೀನು ಸಾಕ್ತವ್ರ?
ಸರ್ ಸರ್ ಅವ್ರ ಮೇಲಿರೋ ಪ್ರೀತಿಯಿಂದ.
ಹ್ಮ್ ಹ್ಮ್ ಆ ತಂದೆ ಪ್ರೀತಿನ ನೀನು ಯಾವ್ದಾದ್ರು ಸಂದರ್ಭದಲ್ಲಿ ಕಳ್ಕೊಳ್ಳೋ ಸಂದರ್ಭ ಬಂದ್ರೆ ಏನ್ ಮಾಡ್ತೀಯ?
ಸರ್, ಆ ಸಂದರ್ಭ ಬರೋದು ಬೇಡ.
ಕೇಳಿಸ್ಕೊಂಡ್ರ? ಅಂತ ಸಂದರ್ಭನ ಇವಳು ಕ್ರಿಯೇಟ್ ಮಾಡ್ಕೊಳ್ಳಲ್ಲ, ಅಂತ ಸಂದರ್ಭ ಬರೋದು ಬೇಡವಾ? ಆನೆಸ್ಟ್ ಆಗಿರ್ತೀಯ?
Yes sir.
Thanks ಹೇಳಿದ್ರೆ ನಿಮ್ಮ ತಂದೆಗೆ ಏನು ಹೇಳ್ತೀಯ ಈ ಟೈಮಲ್ಲಿ? Thanks ಅಂದ್ರೆ ಏನು ಹೇಳ್ತೀಯ? ಕೃತಜ್ಞತೆ, ಒಂದು ಧನ್ಯವಾದಗಳು ಅಂತಂದ್ರೆ ನಿಮ್ಮ ತಂದೆಗೆ ಏನು ಹೇಳ್ತೀಯ?
ಇಷ್ಟು ವರ್ಷ ನಮ್ಮನ್ನ ಕಷ್ಟಪಟ್ಟು ಬೆಳೆಸಿ ಸಾಕಿದ್ದಕ್ಕೆ, ಪ್ರೀತಿ ಕೊಟ್ಟಿದ್ದಕ್ಕೆ ತುಂಬಾನೇ thanks.